ಆತ್ಮೀಯ ವೀಕ್ಷಕರೇ, ನಾವು ಇವತ್ತು ಹೊರಟ ಯಾತ್ರೆ ಬಿಸಿಲೆ ರೋಡಲ್ಲಿ. ನೀವು ರೋಡನ್ನು ನೋಡಿ, ಸಾಯಂಕಾಲ ಹೊತ್ತಿಗೆ ಈ ರೋಡಲ್ಲಿ ಬರುವುದು ತುಂಬ ಕಷ್ಟ. ಬಿಸಿಲೆ ರೋಡನ್ನು ನೀವು ತುಂಬ ಜನರು Bisle ghatಲ್ಲಿ ಹೋಗಿರೋಕ್ಕೆ ಚಾನ್ಸ್ ಇದೆ. ಅಲ್ಲಿ ಕಾಣ್ತಾ ಇದೆ ಬಿಸಿಲೆಯ ಪ್ರವಾಸೋದ್ಯಮ ಒಂದು ಕೇಂದ್ರ ಅದು. ತುಂಬ ಜನ ಸೇರ್ತಾ ಇದ್ದಾರೆ. ನಾವು ಹೋಗೋತ್ತಿಗೆ ತುಂಬ ಹೆಂಗಸರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದರು ರೋಡಲ್ಲಿ, ಅದೆಲ್ಲ ನೋಡಲಿಲ್ಲ. ಟರ್ನಿಂಗ್ ಪಾಯಿಂಟ್ಗಳು ತುಂಬಾ ಭಯ, ಮರಗಳಂತೂ ರೋಡಲ್ಲಿ ಇದೆ. ಹೀಗೆ ಹೋಗ್ತಾ ಹೋಗ್ತಾ ಮುಂದೆ ಸಾಗ್ತಾ ಇರುವಾಗ ರೋಡಲ್ಲಿ ಹೋಗ್ಲಿಕ್ಕೆ ಸ್ವಲ್ಪನೂ ಜಾಗ ಇಲ್ಲ. ಅದಕ್ಕೆ ಏನು ಮಾಡೋದು, ಸೈಡಲ್ಲಿ ಮಾಡಿ ಸ್ವಲ್ಪ ಸೈಡಿಂದಾಗಿ ಹೋಗೋದು. ಇನ್ನು ಹೋಗ್ತಾ ಹೋಗ್ತಾ ಇರುವಾಗ ನಾನು ನೆನೆಸಿದೆ ಆನೆಗಳು ಏನಾದರೆ ಕಾಡು ಪ್ರಾಣಿಗಳು ಸಿಗ್ತದ ಏನು ನೆನೆಸಿದೆ, ನೆನೆಸ್ಕೊಂಡು ಹೋಗ್ತಾ ಇದ್ದೇನೆ. ಅವಂತೂ ನಾನು ಯಾವಾಗಲೂ ಹೋಗುವ ರೂಟ್ ಇದು, ಆದರೂ ಆನೆಗಳು ಸಿಗ್ತಾ ಇದೆ. ಕಮ್ಮಿ ಅಂದರೆ 3-4 ಆನೆಗಳು ಮತ್ತು ಕಾಡು ಮೃಗಗಳು ಈ ಥರದೆಲ್ಲ ಸಿಗ್ತಾ ಇದೆ. ನೋಡಬೇಕು, ನೋಡುವ ಮುಂದೆ ವೀಡಿಯೋ ನೋಡುವ ಸಿಗಲಿಕ್ಕೆ ಚಾನ್ಸ್ ಇದೆ. ಟರ್ನಿಂಗ್ ಪಾಯಿಂಟ್ಗಳು ಆ ಕಡೆ ಸ್ವಲ್ಪನೂ ಜಾಗ ಇಲ್ಲ. ಒಂದಿಷ್ಟು ಆಯಾತ್ ಲಘು ತಪ್ಪಿದರೂ ಗಾಡಿ ಅಂತೂ ಸಿಗಲ್ಲ ಬಿಡಿ, ಗಾಡಿ ಅಂತೂ ಅಲ್ಲ ನಾವು ಸಿಗಲ್ಲ, ಅಂತಹ denjer ರೋಡ್ ಇದು. ಇನ್ನು ಮುಂದಕ್ಕೆ ಸಾಗ್ತಾ ಇದ್ದೀನಿ ನೋಡಿ ಟರ್ನಿಂಗ್ ಪಾಯಿಂಟುಗಳು. ಈ ರೋಡಲ್ಲಿ ಗಾಡಿಗಳು ತುಂಬ ಕಡಿಮೆ ಬರ್ತಾ ಇದೆ, ಇಲ್ಲಾಂದರೆ ಹೆಚ್ಚು ಕಮ್ಮಿ ಅಂತ ಹೇಳಿದ್ರೆ ಸೈಡ್ ಕೊಡೋಕ್ಕಾಗಲ್ಲ. ಅಷ್ಟೊಂದು ನಮ್ಮದು ದೊಡ್ಡ ಲೋಡ್ ಗಾಡಿ, ಸೈಡ್ ಕೊಡಲಿಕ್ಕೆ ತುಂಬ ಕಷ್ಟ. ಈ ಗಾಡಿಯಲ್ಲಿ ಹಿಂಗೆ ಮರಗಳು ನೋಡಿ, ಮರದ ಬೀಳ್ತಾ ಇದೆ. ಟರ್ನಿಂಗ್ ಪಾಯಿಂಟ್ಗಳು ನೋಡೋಕೆ ತುಂಬಾ ಭಯ, ಯಾಕೆಂದರೆ ಮಳೆಗಾಲದಲ್ಲಿ ರೋಡೆಲ್ಲ ಜರ್ದುಂಟು, ಮರಗಳು ರೋಡಿಗೆ ಬೀಳುವಂಥ ಪ್ರದೇಶ. ನೋಡಿ ಗಾಡಿಗಳು ಬರ್ತಾ ಇದೆ, ಸೈಡ್ ಕೊಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದ್ದೆ. ಬಟ್ ಹಿಂದೆ ಮುಂದಕ್ಕೆ ಹೋಗುವಾಗ ಇನ್ನೊಂದು ಯು ಪಾಯಿಂಟ್ಗಳು ಇವಾಗ ಸಿಗ್ತದೆ. ಈ ಯು ಪಾಯಿಂಟ್ಗಳು ಅಲ್ಲಿ ಜನ ತುಂಬ ಇರ್ತಾರೆ. ಈ ರೋಡಲ್ಲಿ ಒಬ್ಬನಿಗೆ ಹೋಗೋದು ತುಂಬ ಭಯ. ನೋಡಿ ಇನ್ನೊಂದು ಬೈಕ್ ಬರ್ತಾ ಇದೆ. ಆ ಪುಣ್ಯಾತ್ಮ ಈ ಸಾಯಂಕಾಲ ಹೊತ್ತಲ್ಲಿ ಯಾಕೆ ಆ ರೋಡಲ್ಲಿ ಬರ್ತಾ ಇದ್ದಾನೆ ಅಂತ ಗೊತ್ತಿಲ್ಲ, ಆದರೂ ಇಬ್ಬರಿದ್ದಾರೆ, ಪರವಾಗಿಲ್ಲ ಹೋಗ್ಬೋದು. ಆದರೂ ಟರ್ನಿಂಗ್ ಪಾಯಿಂಟ್ ಇವಾಗ ಸ್ವಲ್ಪ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಫಾರೆಸ್ಟುಗಳು. ನೋಡಿ ಟರ್ನಿಂಗ್ ನೋಡಿ ಹೆಂಗೆ ಬಳಸ್ತಾ ಇದೆ ನೋಡಿ ಟರ್ನಿಂಗು, ತುಂಬಾ ಭಯ. ಈ ಟರ್ನಲ್ಲಿ ಗಾಡಿ ತಿರುಗಿಸೋಕ್ಕೂ ಭಯ.
ಕೆಲವೇ ನಿಮಿಷಗಳಲ್ಲಿ ಆ ವ್ಯೂ ಪಾಯಿಂಟ್ಗಳು ನಮಗೆ ಸಿಗ್ಬಹುದು.
ಹೋಯ್ತಾ ಹೋಯ್ತಾ ಇರುವಾಗ
ಏನು ಸರಿಸುಮಾರು ಒಂದು 25 ಕಿಲೋಮೀಟರ್ಗಿಂತಲೂ ಮೇಲೆ ಇದೆ. ಅಷ್ಟೇನು ಏನು ವೀಡಿಯೋ ಮಾಡಲಿಲ್ಲ, ಏನೋ ಒಂದು 2-3 ನಿಮಿಷದ ವೀಡಿಯೋ ಇದು. ಟರ್ನಿಂಗುಗಳು, ಕಾಡುಗಳು. ಇವಾಗ ಕಳೆದ ಸಾರಿ ನಕ್ಸಲ್ ಏರಿಯಾ ಅಂತ ಹೇಳ್ತಾ ಇದ್ದರು, ನಕ್ಸಲರು ಬರ್ತಾ ಇದ್ರು ಅಂತೇಳಿ. ಮಳೆಗಾಲದಲ್ಲಂತೂ ಬ್ರೇಕ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ ರೋಡಲ್ಲಿ, ಬ್ರೇಕ್ ಹಾಕಿದರೆ ಗಾಡಿ ನಿಲ್ಲಲ್ಲ. ಹಾಗೇನಿಲ್ಲ, ಚಿಕ್ಕ ಗಾಡಿಗಳು ಹೋಗ್ಬೋದು, ದೊಡ್ಡ ಗಾಡಿಗೆ ತುಂಬ ಕಷ್ಟ. ದೊಡ್ಡ ಗಾಡಿಗಳು ಯಾವುದು ಬರ್ತಾ ಇಲ್ಲ ಇವಾಗ. ಇಲ್ಲಾಂದರೆ ಬಸ್ಸೆಲ್ಲ ಬಸ್ಸು ಹೋಗುತ್ತೆ ಒಂದು ದಿವಸದಲ್ಲಿ ಸುಬ್ರಹ್ಮಣ್ಯದಿಂದ ಬಿಸಿಲೆ ಹೊಳೆನರಸೀಪುರ ರೋಡಾಗಿ ಬ್ಯಾಂಗ್ಳೂರು, ಮೈಸೂರು ಹೋಗುವ. ನೋಡಿ, ಒಂದು ಮರ ಬಿದ್ದಿದೆ. 30%, 25% ರೋಡಲ್ಲೇ ಇದೆ. ಆದರೆ ಯಾರೂ ತೆಗೆಯೋರಿಲ್ಲ. ನಮ್ಮಂತಂದರೆ ನಾನು ಒಬ್ಬನೇ ಆದ ಕಾರಣ ಏನು ಮಾಡೋಕ್ಕಾಗಲ್ಲ ತೆಗಿಲಿಕ್ಕೆ. ಅದಕ್ಕೆ ತೆಗೆಯುವಂತಹ ಹತ್ಯಾರುಗಳು ನಮ್ಮಲ್ಲಿ ಇದೆ, ಆದರೂ ಒಬ್ಬನಿಗೆ ತೆಗೆಯುವಂಥ ವಿಷಯ ಅಲ್ಲ. ಗಾಡಿ ನಿಲ್ಲಿಸುವ ಹಾಗೆ ಇಲ್ಲ, ನಿಲ್ಲಿಸಿದರೆ ತುಂಬ ಪ್ರಾಬ್ಲಮ್ ಆಗ್ತದೆ. ನಮಗೆಲ್ಲ, ಮುಂದೆಯಿಂದ ಬರುವವರಿಗೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಎಲ್ಲಿ ನಿಲ್ಲಿಸಲ್ಲ. ಇನ್ನು ಹಿಂಗೆ ಮುಂದೆ ಹೋಗ್ತಾ ಇರುವಾಗ ಭ್ರಮೆ ಇಲ್ಲೇ ಕಳೆದ ವಾರ ಆನೆ ಸಿಕ್ಕಿದ ಏರಿಯಾ ಇದೆ, ಆನೆಗಳು ಸಿಕ್ಕಿದ ಏರಿಯಾ ಇದೆ. 3-4 ಆನೆಗಳು ಇತ್ತು. ಅದನ್ನೇ ನೋಡ್ತಾ ಬರ್ತಾ ಇದ್ದೀನಿ ನಾನು. ಆನೆಗಳು ಇವಾಗ ಸಿಗುತ್ತೆ, ಇವಾಗ ಸಿಗುತ್ತೆ ಅಂತ. ನೋಡೋಣ, ಕಾದು ನೋಡೋಣ. ಆನೆಗಳು ಸಿಕ್ಕುವ ಎಲ್ಲ ಲಕ್ಷಣಗಳು ಕಾಣು ಬರ್ತಾ ಇದೆ. ರೋಡಲ್ಲೇನೋ ಆ ಲಡ್ಡಿಗಳೇನೇ ರೋಡಲ್ಲೇ ಇದೆ. ಇವಾಗ ಆನೆ ಸಿಗುವ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ಕೆಲವೇ 2 ಸೆಕೆಂಡುಗಳಲ್ಲಿ ನಮ್ಮ ವ್ಯೂ ಪಾಯಿಂಟುಗಳು, ಎರಡು ಅಲ್ಲ, ಒಂದು 5 ನಿಮಿಷದ ಒಳಗಡೆ ವ್ಯೂ ನೋಡಿ, ಒಂದು ಕಾರ್ ಬರ್ತಾ ಇದೆ. ಸ್ವಲ್ಪ ಮಳೆ ಬರ್ತಾ ಇದೆ, ಆದರೂ ತುಂಬ ಟರ್ನಿಂಗ್ ಏರಿಯಾ ಅಂತೂ ಹೋಗುವುದು ತುಂಬ ಕಷ್ಟ. ಮೈಂದಲ್ಲಿ ರೋಡು ಅಷ್ಟು ಕಾಣಲ್ಲ. ತುಂಬ ಫಾಸ್ಟಾಗಿ ಬರ್ತಾ ಇದ್ದಾರೆ ಜನಗಳು. ನಾವೇನು ನೀಟ್ ರೋಡಲ್ಲಿ ಇಳಿಸೋದಲ್ವಾ, ಸೌಂಡು ಇಲ್ಲ ಏನೂ ಇಲ್ಲ, ಹೋಯ್ತಾ ಇದೆ ಗಾಡಿ. ನೋಡಿ, ಇವಾಗ ಆನೆ ಸಿಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಹೋಗೋ ದಾರಿಯಲ್ಲಿ ಅಲ್ಲಿಂದ ಅಲ್ಲಿಗೆ ಆನೆಗಳೆಲ್ಲಿಯಾದರೆ ಸಿಕ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ದೇವರೇ ಕಾಪಾಡಬೇಕಷ್ಟೇ. ಎಲ್ಲಿ ಸೈಡ್ ಇದ್ದರೆ ಏನು ಮಾಡಲ್ಲ ಅದು, ರೋಡಲ್ಲಿದ್ದರೆ ಸ್ವಲ್ಪ ಹಿಂಸೆ. ನೋಡಿ, ಇದೊಂದು ಟರ್ನಿಂಗ್ ಪಾಯಿಂಟ್, ದೊಡ್ಡದಾದಂತಹ ಟರ್ನಿಂಗ್ ಪಾಯಿಂಟ್. ಇದಕ್ಕಿಂತಲೂ ದೊಡ್ಡದಾದ ಟರ್ನಿಂಗ್ ಪಾಯಿಂಟ್ಗಳು Bisle ಘಾಟಿಯಲ್ಲಿ ಇದೆ. ನೀವು ಯಾರಾದರೆ Bisle ಘಾಟಿಯಲ್ಲಿ ಹೋಗುವವರು ತುಂಬ ಹುಷಾರಾಗಿ ಈ ಘಾಟಿಯಲ್ಲಿ ಹೋಗಬೇಕು. ಯಾಕೆಂತೇಳಿದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ದವರು ಜಾಸ್ತಿ ಬರ್ತಾ ಇದ್ದಾರೆ. ನೋಡಿ, ಒಬ್ಬರು ಹುಡುಗ ಫೋಟೋ ತೆಗೀತಾ ಹೋಗ್ತಾ ಇದ್ದಾನೆ. ಎಕ್ಸ್ಪೀರಿಯನ್ಸು ಇದ್ದವರು ಬರ್ತಾರೆ ರೋಡಲ್ಲಿ. ಇನ್ನು ಕೆಲ ಜನ ಆಂಧ್ರ, ತಮಿಳ್ನಾಡವರೆಲ್ಲ ಲೊಕೇಶನ್ ಹಾಕುವಾಗ ಬಿಸಿಲೆ ರೋಡ್ ತೋರಿಸ್ತಾ ಇದೆ, ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರು ಬಂದುಬಿಡ್ತಾರೆ. ಆದರೆ ಇಲ್ಲಿ ಬಂದು ಸಿಲ್ಕೊಳ್ತಾರೆ. ಯಾಕೆಂತೇಳಿದ್ರೆ ರೋಡ್ ಬಗ್ಗೆ ಅಷ್ಟೇನು ಎಕ್ಸ್ಪೀರಿಯನ್ಸ್ ಇರುವುದಿಲ್ಲ ಅವರಿಗೆ. ಸಾಯಂಕಾಲ ಹೊತ್ತಿಗೆ ರೋಡು ಕಾಣಲ್ಲ, ತುಂಬ ಕಷ್ಟ ಆಗ್ತದೆ. ಆದರೂ ನಿಧಾನಕ್ಕೆ ಹೋಗ್ಬೋದು. ಹೋಗುವಾಗ ನಿಮಗೆ ಎಷ್ಟು ಹೋದರೂ ಈ ರೋಡು ಇವಾಗ ಮುಗೀತು, ಇವಾಗ ಮುಗೀತು ನಿಮ್ಮ ಮನಸ್ಸಲ್ಲಿ ಅಂಜಿಕೆ ಇರ್ತದೆ. ಆದರೆ ಈ ರೋಡಲ್ಲಿ ಸ್ವಲ್ಪ ಕಡಿಮೆ ಅಣ್ಣ. ಎಷ್ಟು ನೋಡಿ, ಈ ವ್ಯೂ ಪಾಯಿಂಟ್ ಒಮ್ಮೆ ನೋಡಿ ನೀವು. ವಿಶಾಲವಾದಂತಹ ಆ ಕಡೆಯಿಂದ ಎರಡು ಪರ್ವತಗಳು ಕಾಣ್ತಾ ಇದೆ ನೋಡಿ. ಒಂದು ಕುಮಾರಧಾರ ಪರ್ವತ ಈಚೆಯಿಂದ, ಮತ್ತೊಂದು ಸೋಮವಾರಪೇಟೆ, ಎರಡು ಪರ್ವತ. ಈ ಎರಡು ಪರ್ವತ ಮತ್ತು ಕೆಳಗಿನ ರೋಡನ್ನು ನೀವು ವೀಕ್ಷಣೆ ಮಾಡಿದ್ದೀರಿ ಅಂತ ಕಾಣ್ತದೆ. ತುಂಬ ಸುಂದರವಾದಂತಹ ಪ್ರದೇಶ ಇದು. Bisle ಘಾಟಿಯಲ್ಲಿ ಹೋಗೋಕ್ಕೇ ಒಂದು ಸ್ವಲ್ಪ ಭಯ ಆದರೂ ಇಲ್ಲಿ ಸಿಗುವಂತಹ, ಇಲ್ಲಿ ನೋಡುವಂತಹ ಈ ಪ್ರದೇಶಗಳನ್ನು ನೋಡುವಾಗ ತುಂಬ ಸಖತ್ತಾಗಿದೆ. ಈ ವಿಡಿಯೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.